ನಗರಸಭೆಗೆ ಆಸ್ತಿ ತೆರಿಗೆ ಪಾವತಿಸಿ ಶೇ 5% ರಿಯಾಯಿತಿ ಪಡೆಯಿರಿ. ತಾಲೂಕಿನ ನಗರಸಭೆಯ ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಅವರು ರಾಜ್ಯದಾದ್ಯಂತ ಕೇಬಲ್ ಮೂಲಕ ಪ್ರಸಾರವಾಗುವ NKS TV4 ಚಾನೆಲ್ಗೆ ಶುಭ ಹಾರೈಸಿದರು. ನಂತರ ಮಾತನಾಡಿದ ಅವರು, ಕರ್ನಾಟಕ ಪೂರ್ವ ಅಧಿನಿಯಮ 1964 ಅನುಚ್ಛೇದದ 105/1 ಅನ್ವಯ ತೆರಿಗೆಯನ್ನ ಪಾವತಿ ಮಾಡಲಿಕ್ಕೆ ಅವಕಾಶವನ್ನ ನೀಡಿದೆ. ವಿಶೇಷವಾಗಿ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಹಾಗೂ ಎಲ್ಲಾ ಸ್ಥಳೀಯ ಸಂಸ್ಥೆಗಳ ಆಶಯದ ಮೇರೆಗೆ ಸರ್ಕಾರವು ಈ ಬಾರಿ ಜುಲೈ 31ರವರೆಗೆ ಪ್ರಸಕ್ತ ತೆರಿಗೆಯನ್ನ ಪಾವತಿ ಮಾಡದಿದ್ದಲ್ಲಿ ಪ್ರಸಕ್ತ ತೆರಿಗೆಯಲ್ಲಿ ಶೇ 5% ರಿಯಾಯಿತಿ ನೀಡಿ ಆದೇಶ ಮಾಡಿದೆ. ಸಿಂಧನೂರು ಸಾರ್ವಜನಿಕರು ಕಡ್ಡಾಯವಾಗಿ ತೆರಿಗೆಯನ್ನ ಪಾವತಿಸಿ ಈ ರಿಯಾಯಿತಿಯನ್ನ ಸದ್ಬಳಕೆ ಮಾಡಿಕೊಳ್ಳಿ ಎಂದು ಹೇಳಿದರು. ತುಂಗಭದ್ರಾ ಜಲಾಶಯದ ಹೊಸ ನೀರನ್ನ ಕೆರೆಗೆ ತುಂಬಿಸಿದ್ದೇವೆ. ಸದರಿ ನೀರು ಹೊಸದಾಗಿ ಇರುವುದರಿಂದ ಸರಬರಾಜು ಮಾಡುವಂತಹ ನೀರನ್ನ ಸೋಸಿ, ಕಾಯಿಸಿ, ತದನಂತರ ಆರಿಸಿ ಕುಡಿಯಿರಿ. ಜೊತೆಗೆ ಇನ್ನು ಮುಂದೆ 6 ದಿನಕ್ಕೊಮ್ಮೆ ನೀರನ್ನ ಕೊಡಲಾಗುವುದು ಎಂದು ಹೇಳಿದರು. Venkatesh Nayak, NKS TV4 news, Sindhanur.
Sindhanur ನಗರದಲ್ಲಿ ಹೊಸ ಚಾನಲ್ ಆಗಿ NKS channel ಪ್ರಾರಂಭವಾಗಿದೆ. ಸದರಿ ಚಾನಲ್ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ಈ ಚಾನಲ್ ಮೂಲಕ ನಾನು ಸಿಂಧನೂರು ನಗರದ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮಾನ್ಯ ಘನ ಸರ್ಕಾರ ಕರ್ನಾಟಕ ಪೌರ ಅಧಿನಿಯಮ 1964 ಅನುಚ್ಛೇದ 105/1 ಅನ್ವಯ ತೆರಿಗೆಯನ್ನು ಪಾವತಿ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದೆ. ವಿಶೇಷವಾಗಿ ಕೇವಲ ಏಪ್ರಿಲ್ ತಿಂಗಳಲ್ಲಿ ಮಾತ್ರ ತೆರಿಗೆಯನ್ನು ಪಾವತಿ ಮಾಡಿದರೆ 5% ರಿಬೇಟನ್ನು ಕೊಡ್ತಾ ಇತ್ತು. ಆದರೆ ಎಲ್ಲ ಸಾರ್ವಜನಿಕರ ಒತ್ತಾಯದ ಮೇರೆಗೆ ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಆಶಯದ ಮೇರೆಗೆ ಮಾನ್ಯ ಘನ ಸರ್ಕಾರ ಈ ಬಾರಿ 1ನೇ ಜುಲೈಯಿಂದ 31ನೇ ಜುಲೈವರೆಗೂ ತೆರಿಗೆಯನ್ನು ಪಾವತಿ ಮಾಡಿದಲ್ಲಿ, ಪ್ರಸಕ್ತ ವರ್ಷದ ತೆರಿಗೆಯನ್ನು ಪಾವತಿ ಮಾಡಿದಲ್ಲಿ ಪ್ರಸಕ್ತ ವರ್ಷದ ತೆರಿಗೆಯಲ್ಲಿ ಶೇ 5% ರಿಯಾಯಿತಿಯನ್ನು ಈ ಸರಿ ಬಿಡುಗಡೆ ಮಾಡಿ ಆದೇಶ ಮಾಡಿದೆ. ಹಾಗಾಗಿ ನಾನು ಸಿಂಧನೂರು ನಗರದ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ, ಕಡ್ಡಾಯವಾಗಿ ತೆರಿಗೆಯನ್ನು ಪಾವತಿಸಿ ಈ ರಿಯಾಯಿತಿಯನ್ನು ಸದ್ಬಳಕೆ ಮಾಡಿಕೊಳ್ಳಿ ಮತ್ತು ಅಭಿವೃದ್ಧಿಗೆ ಮತ್ತು ಸಿಂಧನೂರು ನಗರಸಭೆಗೆ ಮತ್ತು ಸಿಂಧನೂರು ನಗರದ ಕಲ್ಯಾಣಕ್ಕೆ ಶ್ರಮಿಸಿ ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಕಡ್ಡಾಯವಾಗಿ ತೆರಿಗೆಯನ್ನು ಪಾವತಿ ಮಾಡಿ. ಹಾಗೆ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ದಯವಿಟ್ಟು ಈಗ ಹೊಸ ನೀರನ್ನು ನಾವು ಹಿಡಿದಿಟ್ಕೊಂಡಿದ್ದೀವಿ. ತುಂಗಭದ್ರಾ ಕೆನಲಿಂದ ಬಂದಿದೆ. ಸದರಿ ನೀರು ಹೊಸದಾಗಿರೋದ್ರಿಂದ ಸರಬರಾಜು ಮಾಡ್ತಕ್ಕಂಥ ನೀರನ್ನು ಫಸ್ಟ್ ನೀವು ಹಿಡಿದ ತಕ್ಷಣ ಅದನ್ನು ಸೋಸಿ ಆಮೇಲೆ ಕಾಯಿಸಿ ತದನಂತರ ಆರಿಸಿ ಕುಡಿಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಈ ಬಾರಿ ಈ ಮುಂಚೆ ತಮಗೆಲ್ಲರಿಗೂ 10 ದಿನಕ್ಕೊಮ್ಮೆ ನಾವು ನೀರನ್ನು ಕೊಡ್ತಾ ಇದ್ವಿ. ಆದರೆ ಇನ್ನು ಮುಂದೆ ನಿಮಗೆ 6 ದಿನಕ್ಕೆ ಒಂದ್ಸರಿ ನೀರು ಬರುತ್ತೆ. ನೀರು ಬಂದಾಗ ದಯವಿಟ್ಟು ಪೋಲಾಗ್ದಂತಂಗೆ ನೀರನ್ನು ಹಿಡಿದಿಟ್ಕೊಳ್ಳಿ ಮತ್ತು ಯಾವುದೇ ಅಜಾಗರೂಕತೆಗೆ ಒಳಗಾಗ್ದಂಗೆ ದಯವಿಟ್ಟು ನೀರನ್ನು ಪೋಲ್ ಮಾಡಬೇಡಿ ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಎಲ್ಲ ಸಾರ್ವಜನಿಕರು ತಮ್ಮ ಕಟ್ಟಡದ ಅಥವಾ ಮನೆಯ ತೆರಿಗೆಯನ್ನು ಮತ್ತು ನಳದ ತೆರಿಗೆಯನ್ನು ಪಾವತಿ ಮಾಡಿ ನಗರಸಭೆಗೆ ಸಹಕಾರ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.